ಅದೇ ರೀತಿ ಭಟ್ರಿಗೆ ಮತ್ತು RSS ನವರಿಗೆ ನಾವು ಹೇಳ್ತಾ ಇರುವಂತದ್ದು, ಇದು ನೀವು ಹಳೆಯ ಕಾಲದಲ್ಲಿ ಎದುರಿಸಿದಂತಹ ಮುಸ್ಲಿಂ ಸಮುದಾಯ ಅಲ್ಲ, ಇದು ಎಚ್ಚೆತ್ತುಕೊಂಡಿರ್ತಕ್ಕಂತಹ ರಾಜಕೀಯ ಸಬಲೀಕರಣವನ್ನ ಬಯಸುವಂತಹ, ಬೀದಿಯಲ್ಲಿ ಹೋರಾಟವನ್ನ ಮಾಡುವಂತಹ, ನಮಗೆ ಸಮಯ ಸಂದರ್ಭ ಬಂದ್ರೆ ನಿಮ್ಮನ್ನ ನೇರವಾಗಿ ಮುಖಾಮುಖಿಯಾಗಿ ನಿಮ್ಮೊಂದಿಗೆ ಪ್ರತಿರೋಧವನ್ನ ಒಡ್ಡುವಂತಹ ಒಂದು ಕಾಲಘಟ್ಟದಲ್ಲಿ ನೀವಿದ್ದೀರಾ. ಬಾಲವನ್ನ ಬಿಚ್ಚಬೇಡಿ, ಬಾಲವನ್ನ ಬಿಚ್ಚಬೇಡಿ. RSS ಅನ್ನ ಎದುರಿಸುವಂತಹ ಎಲ್ಲ ಕಾರ್ಯತಂತ್ರಗಳನ್ನ, ಕಾರ್ಯಯೋಜನೆಯನ್ನ ಮಾಡಿಕೊಂಡಾಗಿರ್ತದೆ. ಇವತ್ತು ನಮ್ಮ ಪ್ರಜಾಪ್ರಭುತ್ವದ ಹಕ್ಕಾಗಿರ್ತಕ್ಕಂತಹ ಈ ಒಂದು ಹೋರಾಟವನ್ನ ನಾವು ಮಾಡ್ತಾ ಇರುವಂತದ್ದು. ಮೈಕ್ನಲ್ಲಿ ಮಾತನಾಡಲಿಕ್ಕೆ ಗೊತ್ತಿದೆ, ಅದೇ ರೀತಿ ಸಂಘ ಪರಿವಾರವನ್ನ ಯಾವ ರೀತಿ ಎದುರಿಸಬೇಕು ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ವೈಟ್ ಅಂಡ್ ವೈಟ್ ಆಗಿ ರಾಜಕೀಯ ಮಾಡಲಿಕ್ಕೆ ಬಂದವರಲ್ಲ, ಬೆವರಿ ಇಳಿಸಿಕೊಂಡು ರಕ್ತವನ್ನ ಸುರಿಸಿಕೊಂಡು ನಮ್ಮ ನ್ಯಾಯವನ್ನ, ನಮ್ಮ ಹಕ್ಕನ್ನ ಕೇಳಲಿಕ್ಕೆ ಬೀದಿಗಿಳಿದವರು ನಾವು. ನಮ್ಮ